ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಸಾರಿ, ನಮಸ್ತೆ. ಅದು ನೀವು ರೆಕಾರ್ಡಿಂಗ್ ಹಾಕಿದ್ರೆ ನಾನು ರಿಪ್ಲೈ ಮಾಡೋಕ್ಕಾಗಲ್ಲ, ಮೀಟಿಂಗಲ್ಲಿ ಇದ್ವಿ.
ಓಕೆ ಸರ್, ಇದು ಟಾಟಾ ಏಸ್ ಕಳ್ಸಿಕೊಡ್ತೀನಿ.
ಹಾಂ ಹಾಂ ಕಳಿಸ್ಕೊಟ್ಟಿದ್ವಿ.
ಎಷ್ಟು?
ಅಲ್ಲ, ಈಗ ಫಸ್ಟ್ ಗಾಡಿ ಬಗ್ಗೆ ಮಾತಾಡೋಣ ಅಥವಾ ಜನರಲಿ ಮಾತಾಡೋದಾ?
ಗಾಡಿ ಬಗ್ಗೆ ಹೇಳಿ ಸರ್.
ಓಕೆ.
ಮಾಡಲ್ ಎಷ್ಟಿದು?
ಮಾಡಲ್ ಎರಡು ಸಾವಿರದ ಹದಿನೈದು sir.
Owner sir?
Owner single owner.
Documents ಎಲ್ಲ ರನ್ನಿಂಗ್ ಇದಾವ?
ಡಾಕ್ಯುಮೆಂಟ್ ಎಲ್ಲ ಟೋಟಲ್ ರನ್ನಿಂಗ್ ಇದೆ. ಮತ್ತು ಗಾಡಿನ ಸಂಪೂರ್ಣವಾಗಿ ಎ ಟು ಜೆಡ್ ರೆಡಿ ಮಾಡಿಸಿದ್ದೀವಿ.
ಎ ಟು ಜೆಡ್ ರನ್ನಿಂಗ್ ಇದ್ದೀರಾ?
ಎ ಟು ಜೆಡ್ ಅಂತಂದರೆ body work, tinkering, painting, glass, tyre, back tyre ಹೊಸದು.
ಹ್ಞೂ ಹ್ಞೂ ಹಾಂ
ಪೂರ್ತಿ ಗಾಡಿ ಶೋರೂಮಲ್ಲಿ ತಂದರೆ ಹೆಂಗಿರ್ಬೇಕು ಆ ಥರ, ಶೋರೂಮ್ ಗಾಡಿ ಹೆಂಗಿರುತ್ತೆ ಆ ಥರನೇ ಇದೆ.
ಇದು Engine condition?
Engine sealed engine sir. ಗಾಡಿ ಎರಡು ಲಕ್ಷ ಅರವತ್ತು ಸಾವಿರ ಕಿಲೋಮೀಟರ್ ಓಡಿದೆ. ಸಿಂಗಲ್ ಮೆಕ್ಯಾನಿಕ್ಕು, ಒಬ್ಬರೇ ಮೆಕ್ಯಾನಿಕ್.
ಹ್ಞೂ ಹ್ಞೂ
ಗಾಡಿ ತಂದು ಇಲ್ಲಿವರೆಗೂ ಬೇರೆ ಇನ್ನೊಬ್ಬರ ಹತ್ರ ಮೆಕ್ಯಾನಿಕ್ ಹತ್ರ ಮುಟ್ಸಿಲ್ಲ.
ಹಾಂ ಹಾಂ
ಗಾಡಿ ಎರಡು ಲಕ್ಷ ಅರವತ್ತು ಸಾವಿರ ಕಿಲೋಮೀಟರ್ ಓಡಿದೆ ಅಂದ್ರೂ ಏನು ಎಕ್ಸ್ಟ್ರಾ ಖರ್ಚು ಮಾಡಿಸಿಲ್ಲ ಅದಕ್ಕೆ. ಆಯಿಲ್ ಸರ್ವಿಸ್ ಮಾಡಿಸೋದು ಸರ್.
ಟಾಟಾ ಎಚ್ ಟಿನ ಇದು? ಟಾಟಾ ಎಚ್ ಟಿನ ಗೋಲ್ಡ್ ಇದು?
H D H D sir, H D.
H T. Tyre condition ಚೆನ್ನಾಗಿದೆಯಲ್ಲ?
ಹಾಂ, Tyre back tyre new tyre ಇದೆ.
ಹ್ಞೂ ಹ್ಞೂ ಹ್ಞೂ
ನೈಂಟಿ ನೈನ್ ಪರ್ಸೆಂಟ್ ಕಂಡೀಷನ್ ಇದೆ. ಆ ಫ್ರಂಟ್ ಟೈರ್ ಸ್ವಲ್ಪ ಚೇಂಜ್ ಮಾಡಿಸ್ಕೋಬೇಕಾಗುತ್ತೆ.
ಇದು ತೊಟ್ಟೆ ಎಲ್ಲ ಹೊಸ್ದಾಗಿ ಕಟ್ಸಿದ್ದೀರಾ?
ಟೋಟಲ್ ಬಾಡಿ ವರ್ಕ್ ಎಲ್ಲ ಸಂಪೂರ್ಣವಾಗಿದೆ ಸರ್, ಎ ಟು ಜೆಡ್ ಆಗಿದೆ.
ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಇದು?
ಸರ್, ಲೊಕೇಶನ್ ಇದು ಚಿತ್ರದುರ್ಗ ಡಿಸ್ಟಿಕ್, ಮೊಳಕಾಲ್ಮೂರು ಅಂತೇಳಿ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ರೇಟ್ ಗಾಡಿ ಇದಕ್ಕೆ?
ಸರ್, ಗಾಡಿ ಎರಡು ಎಂಬತ್ತೇಳಿದ್ವಿ, ಫೈನಲ್ ರೇಟ್ ಎರಡು ಲಕ್ಷ ಅರವತ್ತು ಸಾವಿರ ಸರ್.
ಎರಡು ಅರವತ್ತು ಕೊಡ್ತೀರಾ?
ಮತ್ತೆ ಅವರಿಗೆ ಫ್ರೆಶ್ ಆಗಿ ಆಯಿಲ್ ಸರ್ವಿಸ್, ಜನರಲ್ ಚೆಕಪ್ ಅವ್ರ ಕಣ್ಣೆದುರಿಗೆ ಸಂಪೂರ್ಣ ಮಾಡಿಸ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಗಾಡಿ ಮೇಲೆ ನಾವು ರೀಸೆಂಟಾಗಿ ರೆಡಿ ಮಾಡಿಸ್ಬೇಕಂತೇಳಿ ರಿನ್ಯೂವಲ್ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ
ಅವರು ಓಕೆ ಅಂತಂದರೆ ಅವ್ರ ಅಮೌಂಟ್ ಕೊಟ್ಟರೆ ನಾವೆಲ್ಲ ಪೂರ್ತಿ ಕ್ಲಿಯರ್ ಮಾಡಿಸಿ ಎನ್ ಒ ಸಿ ತೆಗ್ಸಿ ಕೊಡ್ತೇವೆ.
ಕ್ಲಿಯರ್ ಮಾಡಿ ಕೊಡ್ತೀರಾ?
ನಾವೇ ಮಾಡ್ಕೊಡ್ತೇವೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದು ಫಿಫ್ಟಿ ಫಿಫ್ಟಿ ಇರುತ್ತೆ ಅವ್ರಿಗೆ. ಸಿ ಸಿ ತೆಗ್ಸೋದು, ಅವ್ರ ಹೆಸರು ಮಾಡಿಸ್ಕೊಡೋದು.
ಹ್ಞೂ ಹ್ಞೂ
ಅದೆಷ್ಟೇ ಖರ್ಚು ಬರುತ್ತೆ, ನಮ್ದು ಅರ್ಧ ಅವ್ರದ್ದು ಅರ್ಧ. ಮತ್ತೆ ಅವರಿಗೆ general checkup, fresh oil service ಮಾಡಿಸ್ಕೊಡ್ತೇವೆ.
ಹೌದಾ?
ಹಾಂ, ಗಾಡಿ ನೋಡ್ಕೊಂಡು ಕಂಡೀಷನ್ ಮಾಡಿ ಸರ್.
ಓಕೆ ಓಕೆ ಲೋನ್ ಆಪ್ಷನ್ ಏನಾರು ಐತಾ? ಲೋನ್ ಆಪ್ಷನ್ ಏನಾದ್ರು ಕೊಡ್ತಿದ್ದೀರಾ?
ಅಂದ್ರೆ ನಾವು ಲೋನ್ ಹಾಕ್ಸ್ಕೊಂಡಿದ್ವಿ ಸರ್ ಪ್ರೆಸೆಂಟಲ್ಲಿ.
ಹಾಂ ಹಾಂ ಹೌದಾ?
ಹಾಂ, ಅದು ಹಾಂ ಬೇಕಾದ್ರೆ ಸರ್.
ತಗೊಳ್ಳೋರ್ಗೆ ಲೋನ್ ಆಪ್ಷನ್ ಏನಿಲ್ವಾ? ತಗೊಳ್ತಾರಲ್ಲ, ಅವ್ರಿಗೆ ಲೋನ್ ಆಪ್ಷನ್ ಏನಿಲ್ವಾ ಅಂತ.
ಅಲ್ಲ, ಅದು ನಮಗೆ ಐಡಿಯಾ ಇಲ್ಲ ಸರ್. ಅದು ಫೈನಾನ್ಸರ್ ಹತ್ರ ಮಾತಾಡಿ ಏನಾದ್ರು ಅವ್ರು ಟ್ರಾನ್ಸ್ಫರ್ ಮಾಡ್ಕೊಳ್ತಾರೆ, ಲೋನ್ ಏನಾದ್ರು ಬರುತ್ತೆ ಅಂದ್ರೆ ಮಾಡಿಸ್ಕೋಬೋದು.
ಹೌದಾ?
ಹಾಂ, ನಮಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ನಾವು ಹಾಕ್ಸ್ಕೊಂಡಿದ್ವಿ ಲೋನ್ನ.
ಓಕೆ ಓಕೆ ಲೊಕೇಶನ್ ಗಾಡಿ ಇರೋದು?
ಅದೇನಾದ್ರು ಅವರಿಗೆ ಟ್ರಾನ್ಸ್ಫರ್ ಆಗುತ್ತಾ ಸರ್?
ಲೊಕೇಶನ್ ಏನಂದರೆ?
Location Molakalmuru sir, Chitradurga district.
ಹ್ಞೂ ಹ್ಞೂ ರೇಟ್ ರೇಟ್ ಎರಡು ಎರಡು ಅರವತ್ತು ಫೈನಲ್ ಅಲ್ಲ?
ಎರಡು ಅರವತ್ತು ಫೈನಲ್ ಸರ್. ಮತ್ತೆ ಅಷ್ಟೇ ಫೈನಲ್ ಮಾಡಿದ ರೇಟ್ಗೆ ನಾವು ಜನರಲ್ ಚೆಕಪ್ ಮಾಡಿಸಿ, ಅವ್ರ ಎದುರಿಗೆ ಫ್ರೆಶ್ ಸರ್ವಿಸ್ ಮಾಡಿಸಿ, ಅವ್ರಿಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಮಾಡಿಸ್ಕೊಡ್ತೀವಿ.
ಹ್ಞೂ ಹ್ಞೂ
ಗಾಡಿನ ಅವ್ರ ಕಣ್ಣೆದುರಿಗೆ ಮೆಕ್ಯಾನಿಕ್ ಹತ್ರ ಮಾಡಿಸ್ಕೊಂಡು ತಗೊಂಡು ಹೋಗ್ಬೋದು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ,
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ sir.
okay sir, thank you.
Thank you.